ಇವತ್ತು ಶಿವರಾತ್ರಿ, ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಎಕ್ಸಾಮ್ ಬರ್ತಾ ಇದೆ, ಎಲ್ಲ ಮಕ್ಕಳೆಲ್ಲ ಈಗ ರೆಡಿ ಆಗ್ತಾ ಇದ್ದಾರೆ. ಎಲ್ಲರೂ ಚೆನ್ನಾಗಿ, ನಿನಗೂ ಕಣಪ್ಪ ಹೇಳ್ತಾರೆ ಸೇರಿಸಿ, ಎಲ್ಲ ಚೆನ್ನಾಗಿ ಓದಿ, ತುಂಬ ಟೆನ್ಷನ್ಸ್ ತಗೋಬೇಡಿ. ಪಾಪ ಮನೇಲಿ ಎಕ್ಸಾಮ್ ಬಂದ ತಕ್ಷಣ ತಾಯಿಂದಿರಿಗೆಲ್ಲ ತುಂಬ ಪ್ರಾಬ್ಲಮ್, ಪಾಪ ಅವ್ರದ್ದೊಂದು ಎಕ್ಸಾಮ್ ಇದ್ದಂಗೆ ಇರುತ್ತೆ. ಸೊ ಆದ್ರಿಂದ ಮಕ್ಕಳ ಜೊತೆಗೆ ತಾವು ಕೂತ್ಕೊಂಡು ಓದಿ, ಆದರೆ ಮಕ್ಳಿಗೆ ತುಂಬ ಟೆನ್ಷನ್ ಕೊಡಬೇಡ್ರಿ. ಹಾಗೆ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ, ದಯವಿಟ್ಟು ಮನೆ ಮೇಲೆ ಸ್ವಲ್ಪ ನೀರು ಇಟ್ಬಿಟ್ರೆ ಪ್ರಾಣಿ ಪಕ್ಷಿಗೆ ಸ್ವಲ್ಪ ನೀರಾಗುತ್ತೆ ಅಂತ ಕೇಳ್ಕೊಂಡು ಎಲ್ರಿಗೂ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು. ಇವತ್ತು ಶಿವರಾತ್ರಿ, ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಎಕ್ಸಾಮ್ ಬರ್ತಾ ಇದೆ, ಎಲ್ಲ ಮಕ್ಕಳೆಲ್ಲ ಈಗ ರೆಡಿ ಆಗ್ತಾ ಇದ್ದಾರೆ. ಎಲ್ಲರೂ ಚೆನ್ನಾಗಿ, ನಿನಗೂ ಕಣಪ್ಪ ಹೇಳ್ತಾರೆ ಸೇರಿಸಿ, ಎಲ್ಲ ಚೆನ್ನಾಗಿ ಓದಿ, ತುಂಬ ಟೆನ್ಷನ್ಸ್ ತಗೋಬೇಡಿ. ಪಾಪ ಮನೇಲಿ ಎಕ್ಸಾಮ್ ಬಂದ ತಕ್ಷಣ ತಾಯಿಂದಿರಿಗೆಲ್ಲ ತುಂಬ ಪ್ರಾಬ್ಲಮ್, ಪಾಪ ಅವ್ರದ್ದೊಂದು ಎಕ್ಸಾಮ್ ಇದ್ದಂಗೆ ಇರುತ್ತೆ. ಸೊ ಆದ್ರಿಂದ ಮಕ್ಕಳ ಜೊತೆಗೆ ತಾವು ಕೂತ್ಕೊಂಡು ಓದಿ, ಆದರೆ ಮಕ್ಳಿಗೆ ತುಂಬ ಟೆನ್ಷನ್ ಕೊಡಬೇಡ್ರಿ. ಹಾಗೆ ಸಮ್ಮರ್ ಸ್ಟಾರ್ಟ್ ಆಗ್ತಾ ಇದೆ, ದಯವಿಟ್ಟು ಮನೆ ಮೇಲೆ ಸ್ವಲ್ಪ ನೀರು ಇಟ್ಬಿಟ್ರೆ ಪ್ರಾಣಿ ಪಕ್ಷಿಗೆ ಸ್ವಲ್ಪ ನೀರಾಗುತ್ತೆ ಅಂತ ಕೇಳ್ಕೊಂಡು ಎಲ್ರಿಗೂ ನಾನು ಮಾತು ಮುಗಿಸ್ತೀನಿ. ಧನ್ಯವಾದಗಳು.